ಭೈರಪ್ಪನವರು ನಿಧನವಾಗಿರೋದು ಎಲ್ಲರಿಗೂ ಕರ್ನಾಟಕ ಒಂದೇ ಅಲ್ಲ, ಇಡೀ ರಾಜ್ಯಕ್ಕೆ ಅಥವಾ ಬೇರೆ ದೇಶಗಳವರೆಗೂ ಒಂದು ಒಂದು ನಷ್ಟ ಅಂತ ನಾವು ಎಲ್ಲರಿಗೂ ಒಪ್ಕೊಳ್ತೀವಿ. ಆದರೆ ವೈದ್ಯನಾಗಿ ನಾನು ಒಂದು ಮಾತು ಹೇಳ್ತೀನಿ, ಭೈರಪ್ಪನವರು ತೊಂಬತ್ನಾಲ್ಕನೇ ವರ್ಷ ವಯಸ್ಸುವರೆಗೂ ಇಷ್ಟು ಚೆನ್ನಾಗಿದ್ದು ಕೊನೆ ಕಾಲದಲ್ಲಿ ಕ್ಷಣದಲ್ಲಿ ಮಾತ್ರ ಅವರು ಹಸು ನುಗ್ಗಿ ದೇವರ ಪಾದ ಸೇರ್ಕೊಂಡಿರೋದು ಒಂದು ಏನು ಅದೊಂದು ನಮಗೆಲ್ಲರಿಗೂ ಏನು ಅಂತಂದ್ರೆ ಅವ್ರ ಕಷ್ಟ ನರಳಲಿಲ್ಲ ಅಲ್ಲ ಅನ್ನೋದೊಂದು ನನಗೆ ವೈದ್ಯನಾಗಿ ಅವರನ್ನು ನೋಡಿದವನಾಗಿ ನನಗೆ ಅನ್ಸೋದು. ಯಾಕಂದ್ರೆ ಒಂದು ಪಾರ್ಶ್ವವಾಗಿ ಆಗಲಿ, ಒಂದು ದೊಡ್ಡ ಕಾಯಿಲೆಗಳಾಗಿ ಹಾಸಿಗೆ ಮೇಲೆ ಮಲಗಿ ಮಲಗಿ ನರಳಲಿಲ್ಲ ಅವರು. ಅವರು ಕ್ಷಣ ಮಾತ್ರದಲ್ಲಿ ಹೃದಯಾಘಾತ ಆಗಿ ಕೊನೆ ಉಸಿರೆಳೆದರು. ಅದೊಂದು ಫಸ್ಟ್ ನಾನು ವೈದ್ಯನಾಗಿ ಹೇಳುವುದೇನೆಂದ್ರೆ ಅವರ ಆತ್ಮಶಾಂತಿ ಶಾಂತಿ ದೊರೆಯುತ್ತೆ. ಅವರು ಈ ದೇಶ, ಈ ಭೂಮಿ ಮೇಲೆಲ್ಲ, ಈ ಪ್ಲಾನೆಟ್ ಮೇಲೆ ಒಂದ್ಸಲ ಬಂದು ಹೋದ್ರು, ಪುನಃ ಅವರು ಬರಲಿ ಅಂತ ನನ್ನ ಒಂದು ಮನಸ್ಸು ಹೇಳ್ತಾ ಇದೆ. ವೈಯಕ್ತಿಕವಾಗಿ ನಾನು ಹೇಳುತ್ತಿದ್ರೆ ವಯ ಭೈರಪ್ಪನವ್ರಿಗೂ ನಮಗೂ ಇಪ್ಪತ್ತೈದು ವರ್ಷಗಳಿಂದ ಸಂಬಂಧ, ಸ್ನೇಹ. ಇಪ್ಪತ್ತೈದು ವರ್ಷಗಳ ಹಿಂದೆ ಒಂದ್ಸಲ ಭೈರಪ್ಪನವರು ನನಗೆ ಫೋನ್ ಮಾಡಿದ್ರು, ಡಾಕ್ಟ್ರೇ ನಿಮ್ಮ ಬಗ್ಗೆ ನಾನು ಕೇಳಿದ್ದೀನಿ, ನಾನು ಇವಾಗ ಇಂಗ್ಲೆಂಡ್ಗೆ ಹೋಗ್ತಾ ಇದ್ದೀನಿ, ನನ್ನ ಕಾವ್ಯಗಳ ಬಗ್ಗೆ ಪುಸ್ತಕಗಳ ಬಗ್ಗೆ ಬೇರೆಯವ್ರ ಹತ್ರ ಚರ್ಚೆ ಮಾಡಬೇಕಾದ್ರೆ ನಾನು ಇಂಗ್ಲೆಂಡ್ಗೆ ಹೋಗ್ತಾ ಇದ್ದೀನಿ, ನನ್ನ ಆರೋಗ್ಯ ತಪಾಸಣೆ ಮಾಡಿ ನಾನು ಹೇಗಿದ್ದೀನಿ, ನಾನು ಏನು ಮಾಡಬೇಕು ಅಲ್ಲಿ, ನನ್ನನ್ನು ನೋಡ್ಕೊಳ್ಳಿ, ನನ್ನನ್ನು ಹೇಗೆ ನನ್ನ ಆರೋಗ್ಯ ನೋಡ್ಕೋಬೇಕು ಅಂತ ನೀವು ಒಂದು ಎರಡು ಮೂರು ತಿಂಗಳಿಗಾಗುವಷ್ಟು ನನಗೆ ತರಬೇತಿ ಕೊಟ್ಟು ಕಳಿಸ್ಬೇಕು ಅಂತ ಹೇಳಿದ್ರು.
ಸರ್, ನಿಮ್ಮ ಅವರ ಕೊನೆ ಭೇಟಿ ಯಾವಾಗ ಸರ್?
ಆವಾಗ ಕೊನೆ ಭೇಟಿ ಆಗಿದ್ದು ಒಂದು ಐದು ತಿಂಗಳ ಹಿಂದೆ ಭೇಟಿ ಆಗಿದ್ದು.
ಏನ್ ಮಾತುಕತೆ ಆಯ್ತು ಸರ್?
ಮಾತುಕತೆ ಆಗಿತ್ತು ಅಂತಂದ್ರೆ ಅವ್ರು ಏನ್ ಹೇಳ್ತಾ ಇದ್ರು ಅಂದ್ರೆ, ನನಗೆ ಒಂದೊಂದು ನಾನು ಹೇಳುವಾಗ ಅವ್ರಿಗೆ ಅವರು ನನಗೆ, ಡಾಕ್ಟ್ರೇ ನೀವು ಇಂಥ ಒಟ್ಟು ಒಳ್ಳೆ ವೈದ್ಯರು, ಸಾಹಿತಿನೂ ಆಗಿದ್ದೀರಿ, ನೀವು ಪುಸ್ತಕಗಳು ಓದಬೇಕು ಸ್ವಲ್ಪ, ಕೆಲವೆಲ್ಲ ನಮ್ಮ ನಮ್ಮ ಕಾವ್ಯಗಳೆಲ್ಲ ಓದಿದ್ರೆ ನೀವು ನಿಮ್ಮ ನಿಮ್ಮಿಂದ ಜನರಿಗೆ ತುಂಬ ಇನ್ನೂ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದ್ದರು ಒಂದು. ಆ ನಂತರ ಅವರ ಕೋರಿಕೆ ಒಂದಿತ್ತು ನನಗೆ. ಏನ್ ಕೋರಿಕೆ ಅಂತಂದ್ರೆ, ನಾನು ಗುರುದತ್ತ ಅವರು ಬಹಳ ಸ್ನೇಹ, ವಿಶ್ವಾಸ ಸ್ನೇಹದಿಂದ ಇದ್ವು. ಅವರು ಅವ್ರಿಗೂ ನನಗೂ ಒಂದು ಒಪ್ಪಂದ ಆಗಿತ್ತು. ಏನು ಒಪ್ಪಂದ ಅಂದ್ರೆ, ಅವರೇ ಒಪ್ಪಂದ ಇಟ್ಟಿದ್ದು, ಡಾಕ್ಟ್ರೇ ನಾನು ನೂರು ವರ್ಷ ಬದುಕಬೇಕು, ನೂರು ವರ್ಷ ಬದುಕಿರುವವರೆಗೂ ನಾನು ಬದುಕಿರುವ ಥರ ನೀವು ನೀವು ಚಿಕಿತ್ಸೆ ಮಾಡಿ ನನ್ನನ್ನು ನನ್ನ ಆರೋಗ್ಯ ತಪಾಸಣೆ ಮಾಡಬೇಕು. ಆ ನಂತರ ವರ್ಷಕ್ಕೊಂದು ನೀವು ಬೆಳೆಸಿರ್ತಂಥ ಮಾವಿನ ಹಣ್ಣು ತಗೊಂಡ್ಬಂದ್ಬಿಟ್ಟು ವರ್ಷಕ್ಕೊಂದ್ಸಲ ನನಗೆ ಕೊಡಬೇಕು. ಈ ಥರ ಒಂದು ಒಪ್ಪಂದ ಆಗಿತ್ತು. ಆಗಲಿ ಸರ್ ಅಂತ ತಮಾಷೆ ಮಾಡಿಕೊಂಡು ನಾನು ವಾಯುವಿಹಾರ ಮಾಡುವಾಗ ನಾವು ನಾನು ಅಷ್ಟು ವರ್ಷ ನಿಮ್ಮ ನೂರು ವರ್ಷ ನೀವು ಇರುವರು ನಾನು ಬದುಕಿದ್ರೆ ನಾನು ಖಂಡಿತ ನಿಮ್ಮನ್ನು ನೋಡ್ಕೊಳ್ತೇನೆ ಅಂತ ಹೇಳಿದೆ. ಆದರೆ ಇವಾಗ ಏನಾಗಿದೆ ಅಂದರೆ ಅದು ಆರು ವರ್ಷ ಅವ್ರನ್ನ ಕಡಿಮೆ ಆಯಿತು ಅವಧಿ. ನಾನು ಅವರ ಅವ್ರ ಪ್ರಾಯಶಃ ಅವರು ಇಲ್ಲೇ ಇದ್ದಿದ್ರೆ ನಾನು ಸೇವೆ ಇನ್ನೂ ಸ್ವಲ್ಪ ಸಿಗ್ತಾ ಇತ್ತು ಅನ್ನೋ ಒಂದು ಭಾವನೆ ನನಗಿದೆ ಒಂದು.
ಆ ನಂತರ ಅವ್ರು ಹೇಳ್ತಾ ಇದ್ರು, ಏನಾದರೂ ಒಂದು ಕಾ ಇದಕ್ಕೆ ಹೋಗಿದ್ರೆ ಒಂದು ಒಂದು ಕೃತಿ ಬರೀಬೇಕಾದ್ರೆ, ಒಂದು ಕಾವ್ಯ ಬರೀಬೇಕಾದ್ರೆ ಅವ್ರು ಏನ್ ಹೇಳ್ತಾ ಇದ್ರು ಅಂದ್ರೆ, ನಾನು ವೈಜ್ಞಾನಿಕವಾಗಿ ಅದನ್ನು ಸಂಶೋಧನೆ ಮಾಡಕ್ ಹೋಗ್ತಾ ಇದ್ದೀನಿ, ನಾನು ಬರೋದು ಕೆಲವು ತಿಂಗಳುಗಳೇ ಆಗುತ್ತೆ, ಈ ಕಾವ್ಯ ಬರಿಬೇಕಾದ್ರೆ ಒಂದು ಸಂಶೋಧನೆ ಮಾಡಬೇಕಾಗಿದೆ, ಇಲ್ಲಂದ್ರೆ ನಾನು ಟೆಂಕಿ ಮಾಡಬೇಕಾಗುತ್ತೆ. ಅದರಿಂದ ನನ್ನ ಆರೋಗ್ಯ ಹೇಗೆ ಕಾಪಾಡಬೇಕು ಅಂತಂದ್ರೆ, ನಾನು ಯುದ್ಧಕ್ಕೆ ಹೋಗ್ತಾ ಇರುವಂತ ಒಂದು ಯೋಧನನ್ನಾಗಿ ನೀವು ತಯಾರು ಮಾಡಬೇಕು. ನೀವು ನನಗೆ ನೀವು ಆರ್ಮಿ ಡಾಕ್ಟರ್, ಮಿಲಿಟರಿ ಡಾಕ್ಟರ್ ತರ ನೀವು ನನ್ನ ಕೆಲಸ ಮಾಡಿ ನನಗೆ ಚಿಕಿತ್ಸೆ ಕೊಡಬೇಕು, ನನಗೆ ನನ್ಗೆ ನಿಮ್ಮ ಸೂಚನೆ ಸಲಹೆಗಳೆಲ್ಲ ಕೊಡಬೇಕು ಅಂತ ಹೇಳ್ತಾ ಇದ್ರು. ಅದೆಲ್ಲ ನಡೀತಾ ಇತ್ತು. ಯಾವಾಗ ಏನು ಹೊರಗಡೆ ಊರುಗಳು ಹೋಗ್ತಾ ಇದ್ರು ಅವ್ರು ನನ್ನ ಹತ್ರ ಬಂದು ನನ್ನ ಆರೋಗ್ಯ ಇವಾಗ ಹೇಗಿದೆ, ನಾನು ಹೋಗ್ಬೋದಾ, ನಾನು ಹೇಗೆ ಇರಬೇಕು ಅಂತೆಲ್ಲ ಹೇಳಿದ್ರು. ಕೊನೆಯಲ್ಲಿ ಇದಕ್ಕೆ ಹೋಗುವ ಅಯೋಧ್ಯೆಗೆ ಹೋಗುವಾಗ್ಲೂ ಅವರು ಪ್ರಧಾನ ಗುರುದತ್ ಅವರು ಅಯೋಧ್ಯೆಗೆ ಹೋಗುವಾಗ್ಲೂ ತೋರಿಸ್ಕೊಂಡೋದ್ರು, ನನ್ನಿಂದ ನನಗೆ ಅಲ್ಲಿ ತುಂಬಾ ಚಳಿ ಆಗುತ್ತೆ, ನೀವೇನಾದ್ರೂ ನನಗೆ ಉಡುಪುಗಳನ್ನು ಕೊಡಿ ಅಂತ ಹೇಳಿದ್ರು. ವೈದ್ ವೈದ್ಯನ ಜೊತೆಗೆ ನಾನು ಏನ್ ಮಾಡಿದೆ, ಅವ್ರಿಗೆ ಊರಲ್ಲಿ ಉಡುಪುಗಳೆಲ್ಲ ಕೊಟ್ಟು ಅದನ್ನ ಹಾಕೊಂಡು ಹೋಗಿ ಅಲ್ಲಿ ಸಮಸ್ಯೆ ಏನಾದ್ರೆ ನಾನು ಫೋನ್ ಮಾಡಿ ಅಂತ ಹೇಳ್ತಾ ಇದ್ದೆ. ಅವ್ರಿಗೂ ನನಗೂ ಅದೇ ತರ ವಿಶ್ವಾಸ ಇತ್ತು. ಈ ಕಳೆದ ಐದು ವರ್ಷ ಐದು ತಿಂಗಳುಗಳಿಂದ ಮಾತ್ರ ಅವರಿಂದ ಅವರು ನನ್ನಿಂದ ದೂರ ಆದರು. ಅಲ್ಲಿಂದ ನನಗೆ ಏನು ಸಿಕ್ಕಲಿಲ್ಲ. ನಂತರ ಅವರು ಅವರ ಶ್ರೀಮತಿ ಅವರನ್ನು, ಸರಸ್ವತಿ ಭೈರಪ್ಪನವ್ರನ್ನೆಲ್ಲ ಕರ್ಕೊಂಡು ಬಂದು ತಪಾಸಣೆಗೆ ಅವ್ರಿಗೆ ಅವ್ರಿಗಿರುವ ಚಿಕಿತ್ಸೆ, ಅವ್ರಿಗೆ ಒಂದು ವಿಧದಲ್ಲಿ ನಾನು ಕುಟುಂಬ ವೈದ್ಯನಾಗಿ ಇಷ್ಟು ವರ್ಷ ಅವ್ರಿಗೆ ನಾನು ಸೇವೆ ಮಾಡಿದ್ದೀನಿ.
Thank you sir, thank you so much.
Interesting ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.